ನೇಯ್ಗೆ ಉದ್ಯಮ ಉಳಿಸಲು ಸರ್ಕಾರ ಮಧ್ಯಪ್ರವೇಶ ಈ ಕೂಡಲೇ ಮಾಡಲೇಬೇಕು. ನೇಯ್ಗೆ ಉದ್ಯಮ ಉಳಿಯಲೇಬೇಕು. ನೇಕಾರರು ಉತ್ಪಾದಿಸಿದ ಬಟ್ಟೆಗೆ ಬೆಲೆ ಮತ್ತು ಬೇಡಿಕೆ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ. ದೊಡ್ಡಬಳ್ಳಾಪುರದ ನೇಕಾರರು ಉತ್ಪಾದಿಸಿದ ಬಟ್ಟೆಗೆ ಬೆಲೆ ಮತ್ತು ಬೇಡಿಕೆ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ.
ಎಲ್ಲ ನೇಕಾರ ಬಂಧುಗಳೇ, ಇದೇನೋ ಕಬ್ಬಿಣದ ಅಂಗಡಿಗೆ ನೋಡೋಕೆ ಕೆಲಸ ಅನ್ಕೋಬೇಡಿ, ನಾನು ಕೂಡ ಅಲ್ಲಿಂದಾನೇ ಬಂದವನು ಮೂಲತಃ. ಬಂಧುಗಳೇ, ಭಾಳ ಮುಖ್ಯವಾಗಿ ನನಗೆ 4-5 ದಿವಸದಿಂದ ಸುಮಾರು ಜನ ಫೋನ್ ಮಾಡಿ ಕೇಳಿದ್ರು ನನಗೆ. ಏನು ಅಂತ ಹೇಳಿದ್ರೆ, rapier ಮಗ್ಗಗಳಲ್ಲಿ ಸೀರೆಗಳನ್ನು ತಯಾರು ಮಾಡೋದಕ್ಕೆ ಅವಕಾಶ ಇದೆಯಾ? ಭಾಳ ಮುಖ್ಯವಾಗಿರ್ತಕ್ಕಂಥ ಕ್ವಶನ್ ಇದು. ಹ್ಯಾಂಡ್ಲೂಮ್ ರಿಸರ್ವೇಷನ್ ಆ್ಯಕ್ಟಲ್ಲಿರ್ತಕ್ಕಂಥ ರೆಸ್ಟ್ರಿಕ್ಷನ್ಸ್ಗೆ ವಿರುದ್ಧವಾಗಿದೆಯಾ ಅಂತ ಸೆಕ್ಷನ್ 3 ಅಡಿಯಲ್ಲಿ ಸುಮಾರಷ್ಟು ಪಟ್ಟಿ ಮಾಡಿದ್ದಾರೆ. ನಾನು ಆ ಪಟ್ಟಿಯನ್ನು ಓದ್ತೀನಿ. ಹೌದಾ, ಇಟ್ಕೊಂಬಿಡಿ ಅಲ್ಲಿ. ಆ ಪಟ್ಟಿಯನ್ನು ಕೂಡ ನಿಮಗೆ ಓದ್ತೇನೆ, ಅದನ್ನು ಯಾವ್ಯಾವುದು ರಿಸರ್ವೇಷನ್ ಒಳಗೆ ಬಂದಿದೆ ಅಂತೇಳಿ. ಮತ್ತು ಆ್ಯಕ್ಟಲ್ಲಿ ಭಾಳ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ವಿದ್ಯುತ್ ಬಳಸದೆ ಬಟ್ಟೆಯನ್ನು ತಯಾರು ಮಾಡ್ತಕ್ಕಂತಹ ಕೈಮಗ್ಗಗಳು ಏನಿದಾವೆ ಅವುಗಳಲ್ಲಿ ಮಾತ್ರ ಈ ಜರಿ ಉಪಯೋಗಿಸಿ ಬಾರ್ಡರ್ಗಳಲ್ಲಿರ್ತಕ್ಕಂಥ ಸೀರೆಗಳನ್ನು ಮಾಡಬೇಕು, ಉಳಿದಿರ್ತಕ್ಕಂಥದ್ದನ್ನು ಯಾವುದನ್ನು ಕೂಡ ಮಾಡಬಾರ್ದು ಅಂತೇಳಿ. ಈಗ ಪ್ರಶ್ನೆ ಇರ್ತಕ್ಕಂಥದ್ದು, rapier ಮಗ್ಗ ಪವರ್ ಲೂಮಾ ಅಥವಾ ಬರೀ ಲೂಮಾ ಅಂತ. ಡಿಫ್ರೆನ್ಸ್ ಏನಿಲ್ಲ. ನಾನು ಸುಮಾರಷ್ಟು ಮ್ಯಾಟ್ರ್ ತೊಗೊಂಬಂದಿದ್ದೀನಿ, ಒಂದಕ್ಕೊಂದಕ್ಕೆ ಅಂತ ಇದೇನಿಲ್ಲ. rapier ಮಗ್ಗ ಇಂಪ್ರೂವ್ಡ್ ವರ್ಷನ್ ಅಂತೇಳಿ ನೋಡಿ ಡೆಫಿನೇಷನ್ ಕೊಡ್ತಾರೆ. ಜನರಲ್ ಆಗಿ ಪವರ್ ಲೂಮ್ ಅಂತಂದರೆ any loom that uses power source, ವಿದ್ಯುತ್ತನ್ನು ಉಪಯೋಗಿಸ್ತಕ್ಕಂಥದ್ದು ಯಾವುದೇ ಮಗ್ಗ ಆದರೂ ಕೂಡ ಅದು ಪವರ್ ಮಗ್ಗ ಅಂತ ಹೇಳ್ತೀವಿ. ರ್ಯಾಪಿಯರಲ್ಲಿ ಶೆಟ್ಲೆಸ್ ಪವರ್ ಲೂಮ್, ಶೆಟ್ಲ್ ಇಲ್ಲದೆ ಇರತಕ್ಕಂಥ ಪವರು, ಅದರಲ್ಲೂ ಕೂಡ ಕರೆಂಟನ್ನು ಬಳಸ್ತಾರೆ. ಹಾಗಾಗಿ ಆಟೋಮೆಟಿಕ್ಕಾಗಿ ನಾವು ತೀರ್ಮಾನಕ್ಕೆ ಬರ್ಬೋದು. ಏನಂತ ಅಂತ ಹೇಳಿದ್ರೆ, rapier ಮಗ್ಗದಲ್ಲಿ ಯಾವುದೇ ಕಾರಣಕ್ಕೂ ಬಾರ್ಡರ್ ಇರ್ತಕ್ಕಂಥ ಸೀರೆಗಳನ್ನು ನೇಯೋದಕ್ಕೆ ಅವಕಾಶ ಇಲ್ಲ. ಇದು ಸ್ಪೆಸಿಫಿಕ್ ಆಗಿದೆ. ಮತ್ತೆ ನಮ್ಮಲ್ಲಿರ್ತಕ್ಕಂಥ ಕೆಲವರು ಅಧಿಕಾರಿಗಳು ನಾಟಕ ಮಾಡ್ತಾರೆ, ಇದು ಆ್ಯಕ್ಟಲ್ಲಿ ಬರಲ್ಲ ಹಾಗೆ ಹೀಗೆ ಅಂತೇಳಿ. ನಾನು ನಿಮಗೇನು ಅದಕ್ಕೇನು ದೊಡ್ಡ ಜ್ಞಾನ ಏನು ಬೇಕಾದಂಥ ಅಗತ್ಯ ಇಲ್ಲ. ಗೂಗಲ್ಗೆ ಹೋಗ್ಬಿಟ್ಟು ಕೇಳಿ, ಅಲ್ಲಿ rapier ಮಗ್ಗದಲ್ಲಿ ಬಟ್ಟೆಯನ್ನು ತಯಾರು ಮಾಡೋದು ಹ್ಯಾಂಡ್ಲೂಮ್ ರೆಸ್ಟ್ರಿಕ್ಷನ್ ಆ್ಯಕ್ಟ್ ಕೆಳಗಡೆ ಬರುತ್ತಾ ಇಲ್ವಾ ಅಂತ ಹೇಳಿದ್ರೆ ನೋ ಅಂತ ಬರುತ್ತೆ. ಯಾವುದೇ ಕಾರಣಕ್ಕೂ ಕೂಡ rapier ಮಗ್ಗದಲ್ಲಿ ಬಾರ್ಡರ್ ಹಾಕಿರ್ತಕ್ಕಂಥ ಸೀರೆಗಳನ್ನು ನೇಯೋಂಗೆ ಇಲ್ಲ.
ಒಂದು ಪಕ್ಷ ಆ ಥರ ನೇಯ್ದ್ರೆ ಏನು ಅಂತ ಹೇಳಿದ್ರೆ, ಈ ಕೂಡಲೇ ಇಲ್ಲಿರ್ತಕ್ಕಂಥ ಲೋಕಲ್ ಅಧಿಕಾರಿಗಳು ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆ ನೋಟಿಸ್ ಕೊಟ್ಟು ಮಗ್ಗಗಳನ್ನು ಸೀಸ್ ಮಾಡೋದಕ್ಕೆ ಅವಕಾಶ ಇದೆ. ನೀವು ಅಧಿಕಾರಿಗಳ ಹತ್ರ ಹೋಗಿ ಕೇಳಬೇಕು, ಈ ಥರ ದಾಖಲೆಗಳು ತಗೊಂಡೋಗಿ ಇಟ್ಕೊಂಡು ಪುಣ್ಯಾತ್ಮರ ಕೆಲಸ ಮಾಡಿ ಈ ಥರ ಅಂತ ಕೇಳಬೇಕು ನೀವು ಅವ್ರನ್ನ. ಆಯ್ತು, ಒಂದು ಪಕ್ಷ ವೈಯಕ್ತಿಕವಾಗಿ ಯಾರೋ ಓನರ್ ಮಾಡ್ತಿರ್ತಾನೆ ಅಂತ ಇಟ್ಕೊಳ್ಳಿ, ಯಾರೋ ಕಂಪ್ನಿಯನ್ನು ಮಾಡ್ತಾನೆ, ರಿಲಯನ್ಸ್ ಕಂಪ್ನಿಯನ್ನು ಮಾಡ್ತಾನೆ ಅಂತ ಇಟ್ಕೊಳ್ಳಿ, rapier ಮಗ್ಗ ಇಟ್ಕೊಂಡು ಅವನ ಮೇಲೆ ಏನು, ಕಂಪ್ನಿ ಮೇಲೂ ಕೂಡ ಆಕ್ಟ್ ಹೇಳುತ್ತೆ ಏನಂತ, ಕಂಪನಿಯವರು ಕೂಡ rapier ಮಗ್ಗಗಳನ್ನು ಇಟ್ಕೊಂಡು ಈ ಥರ ಸೀರೆಗಳನ್ನು ತಯಾರು ಮಾಡೋಂಗಿಲ್ಲ, ಸ್ಪೆಸಿಫಿಕೇಶನ್ಸ್ ಇದೆ. ಹಾಗಾಗಿ ಈ ಕೂಡಲೇ ನೀವು ಈ ಏನು ಹೋರಾಟ ಮಾಡ್ತಾ ಇದ್ದೀರಿ, ಹೋರಾಟದ ಒಟ್ಟಿಗೆ ಈ ಅಧಿಕಾರಿಗಳು ಯಾರಿದ್ದಾರೆ ಅವರ ಬೆನ್ನು ಹತ್ತಿ ಈ ಕೂಡಲೇ ಯಾರ್ಯಾರು ಸೂರತ್ತಿಂದ ಸೀರೆಗಳನ್ನು ತರಿಸ್ತಾ ಇದ್ದಾರೆ, ಸ್ಟಾಕ್ ಮಾಡ್ತಾ ಇದ್ದಾರೆ, ಆ ಸ್ಟಾಕನ್ನು ಈ ಕೂಡಲೇ ಸೀಸ್ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಕೇಸುಗಳನ್ನು ಹಾಕಬೇಕು ಅಂತೇಳಿ ಒತ್ತಾಯ ತರಬೇಕು. ಅದ್ರ ಮೇಲೂ ಕೂಡ ಆ ಒತ್ತಾಯ ತರತಕ್ಕಂಥ ಕ್ರಮ ಹೇಗಿರಬೇಕು ಅಂದರೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ಒಂದು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಪ್ರಕಾರವಾಗಿ ನಡೆಸಬೇಕು ಅಂತಿದೆ. ನೋಡಿ, ಅಧಿಕಾರಿಗಳಿಗೆ ಏನೆಲ್ಲ ಪವರ್ ಇದೆ, power to enter and impact ಅಂತ ಅಧಿಕಾರಿ ಏನೇನು ಮಾಡ್ಬೋದು. Any officer authorised by the central government or the state government may enter at all reasonable time. ಮಧ್ಯರಾತ್ರಿ ಹೋಗಂಗಿಲ್ಲ, ಅದು ಬಿಟ್ಟರೆ ಯಾವುದೇ ಸಮಯದಲ್ಲಿ ಹೋಗಿ ಆ ಮಗ್ಗವನ್ನು ಸೀಸ್ ಮಾಡಿ ಆ ಥಿಂಗ್ಸ್ ಅನ್ನೆಲ್ಲ ತಗೊಂಡು ಬಂದು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಹಕ್ಕು ಆತನಿಗಿದೆ, ಅದನ್ನು ಜವಾಬ್ದಾರಿ ಅದು. ನೋಡಿ, ಒಂದು ಪಕ್ಷ ಈ ಥರ ಸೀಸ್ ಮಾಡ್ಕೊಂಡ್ ಬಂದಿರತಕ್ಕಂಥವ್ರಿಗೆ ಏನು ಅಂತ ಹೇಳಿದ್ರೆ 6 ತಿಂಗಳ ಜೈಲು ಮತ್ತು 5,000 ರೂಪಾಯಿ ಫೈನು. ದಿವಸ ಒಂದೊಂದು ಕೇಸ್ ಹಾಕಿ ಅವ್ರ ಮೇಲೆ, ಪ್ರತಿ ದಿವಸ ಒಂದೊಂದು ಕೇಸ್ ಹಾಕಿದ್ರೆ ತಿಂಗಳಲ್ಲಿ 30 ಕೇಸ್ ಹಾಕಿದ್ರೆ ಎಷ್ಟು ದಿವಸ ಆಯ್ತು? 30 ಕೇಸು, 30 ದಿವಸನೂ ಕೋರ್ಟಲ್ಲಿ ಇರಲಿ. ಯಾಕಂದ್ರೆ ಇಷ್ಟು ಜನ ಬಾಯಿಗೆ ಮಣ್ಣಾಕ್ತಾ ಇದಾರಲ್ಲ ಅವ್ರು ಯಾರೋ 25-30 ಜನ ಇಡಿಯಟ್ಸ್, ಅವ್ರಿಗೆ ಹೇಳ್ಬೇಕು ನೀವು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿಸಿ ಒದ್ದೊಳಗಾಕಿ ಅಂತ ಪೊಲೀಸ್ನವ್ರಿಗೂ ಕೇಳಬೇಕು. ಮತ್ತೆ ಯಾರು ನಮ್ಮ ಶಾಸಕರು ಬಂದಿದ್ದಾರೆ, ಮಾಜಿ ಶಾಸಕರಿರಲಿ ಹಾಲಿ ಶಾಸಕರಿರಲಿ, ನಮಗೇನು ಹೊಸ ಕಾನೂನುಗಳೇನು ಬೇಕಾಗಿಲ್ಲ, ಇರ್ತಕ್ಕಂಥ ಕಾನೂನನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಸಾಕು. ಏನ್ ಹೇಳಿ, ಇರ್ತಕ್ಕಂಥ ಕಾನೂನನ್ನು ಜಾರಿಗೆ ತಂದು 6 ತಿಂಗಳು ಒದ್ದು ಒಳಗಾಕ್ರಿ, ಅವ್ರ ಪ್ರಾಪರ್ಟಿ ಎಲ್ಲ ಸೀಸ್ ಮಾಡಿ ಅಂತ ಹೇಳಿದ್ರೆ ನೀವು ಅವ್ರ ಮನೆ ಮುಂದೆ ಹೋಗಿ ಬಾಗಿಲು ಬಡಬೇಕಾಗಿರ್ತಕ್ಕಂಥ ಅಗತ್ಯ ಇಲ್ಲ. ಅಧಿಕಾರಿಗಳ ಮುಂದೆ, ಆಫೀಸ್ಗಳ ಮುಂದೆ ಹೋಗಿ ಪಿಕೆಟಿಂಗ್ ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಅವ್ರನ್ನ ಒತ್ತಾಯ ಮಾಡಿ ಈ ಕೂಡಲೇ ಕ್ರಮ ಜರುಗಿಸಿ ಅಂತ ಕೇಳಬೇಕು. ನೀವು ಅವ್ರ ಹತ್ರ, ನಮ್ಮ ಮಾಜಿ ಶಾಸಕರು ಹೇಳ್ತಾ ಇದ್ರು, ಅವ್ರ ಮನೆಗಳಿಗೆ ಹೋಗಿ ದುಂಬಾಲ್ ಬಿದ್ದು ಕೇಳೋಣ, ಕೋಳಿ ಕೇಳಿ ಮಸಾಲೆ ಅದಬೇಕಂತ ಅಗತ್ಯ ಇಲ್ಲ. ಅರ್ಥ ಆಯ್ತಾ? ಕೋಳಿ ಈಗಾಗಲೇ ರೆಡಿ ಆಗಿದೆ, ಅದನ್ನು ಕುಯ್ಬೇಕಾಗಿರ್ತಕ್ಕಂಥ ನಿಮ್ಮ ಕೈಲಿದೆ ಅಷ್ಟೇ, ಕುಯ್ಬೇಕು ನೀವು. ನೀವು ಹೋಗಿ ಅವ್ರ ಹತ್ರ ದುಂಬಾಲ್ ಬಿದ್ದು ಅಯ್ಯಪ್ಪ ಅನ್ಬೇಕಾದಂಥ ಅಗತ್ಯ ಇಲ್ಲ. ಇಲ್ಲಿರ್ತಕ್ಕಂಥ ಯಾರು ಮಗ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿದ್ದಾರೆ ಅವ್ರ ಹತ್ರ ಹೋಗಿ ಈ ಕೂಡಲೇ ಕೇಸುಗಳನ್ನು ರಿಜಿಸ್ಟರ್ ಮಾಡಿಸಿ, ಸೀಸ್ ಮಾಡಿಸಿ. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ rapier ಮಗ್ಗಗಳಲ್ಲಿ ಈ ಜರಿ ಇರ್ತಕ್ಕಂಥ ಸೀರೆಗಳನ್ನು ತಯಾರು ಮಾಡೋಂಗಿಲ್ಲ ಅಂತ ಹೇಳಿದ್ರೆ ರಾಜಾರೋಷವಾಗಿ ಇಷ್ಟು ದಿವಸದಿಂದ ಬಾಯಿ ಬಡ್ಕೋತಾನೆ ಇದ್ದೀರಾ, ಅವ್ರು ಬರ್ತಾನೆ ಇದ್ದಾವೆ, ತಗೊಂಡೋಗಿ ಸಪ್ಲೈ ಮಾಡ್ತಾನೆ ಇದ್ದಾರೆ. ನೋಡಿ, ಆಕ್ಟಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ.
6 ತಿಂಗಳ ಜೈಲು ಮತ್ತು 5,000 ರೂಪಾಯಿ ಫೈನು. ಮತ್ತೆ ಕಂಪನಿಯವ್ರ ಮೇಲೂ ಸೇಮ್ ಇದೆ, ಕಂಪನಿ ಮೇಲೂ ಕೂಡ ಸೇಮ್ ಇದೆ. ನೋಡಿ, ಅಫೆನ್ಸಸ್ ಬೈ ಕಂಪನೀಸ್ ಅವನಿಗೂ ಕೂಡ ಜಾರಿ ಆಗುತ್ತೆ. ಅದು ರಿಲಯನ್ಸ್ ಕಂಪನಿ ಇರ್ಬೋದು, ಇನ್ಯಾವುದೋ ಕಂಪನಿಗಳಿರ್ಬೋದು, ಅಥವಾ ಟಾಟಾದವ್ರು ಈಗ ತಾನೇ ಹೊಸದಾಗಿ ಯಾವುದಾದ್ರು ಮಾಡಿದ್ದಾರೆ. ಹಾಗಾಗಿ ನೀವೇನು ಅದಕ್ಕೇನು ಹೆದರ್ಕೋಬೇಕಾದಂಥ ಅಗತ್ಯ ಇಲ್ಲ. ಮತ್ತೆ ಈ ಆ್ಯಕ್ಟ್ಗಳಲ್ಲಿ ಏನು ಹ್ಯಾಂಡ್ಲೂಮ್ ರಿಸರ್ವೇಷನ್ ಏನಿತ್ತು ಅದರ ಅಡಿಯಲ್ಲಿ ನಾವು ಈ ಒಂದು ಪರಿಹಾರಗಳನ್ನು ಕಂಡುಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಇಲ್ಲಿವರೆಗೆ ಒಂದು ಟೆಕ್ಸ್ಟೈಲ್ ಪಾಲಿಸಿ ಯಾವುದೋ ಕಾಲದಲ್ಲಿ ಹಳೆಯ ಕಾಲದಲ್ಲಿ ಮಾಡಿರ್ತಕ್ಕಂಥ ಒಂದು ಜವಳಿ ನೀತಿ ಇದೆ. ಈಗಾಗಲೇ ಹೇಳ್ತಾ ಇದ್ರು, ಈಗ ನಮ್ಮ ವೆಂಕಟೇಶ್ ಹೇಳ್ತಿದ್ರು ಹಿಂದ್ಗಡೆ ಇರಲ್ಲ ಹಂಗಂಗೆ ಹೋಗ್ತಾ ಇದ್ದಾರೆ ಅಂತೇಳಿ. ನಮ್ಮ ಮನೆ ಬರ ನಾನು ಸುಮಾರು ಒಂದು 50-60 ವರ್ಷದಿಂದ ನೋಡ್ತಾ ಇದ್ದೀನಿ. ಎಲ್ಲಿ ಹೇಳಿ, ಟ್ಯಾಕ್ಸ್ ಹಾಕಿದಾಗ್ಲಿಂದ ಜಾಲಪ್ಪನವ್ರ ಕಾಲದಿಂದ ಅವ್ರ ಮನೆಗೆ ಹೋಗೋದು, ಬಾಯ್ ಬಡ್ಕೊಳ್ಳೋದು, ಟ್ಯಾಕ್ಸ್ ಕಮ್ಮಿ ಮಾಡಿಸೋದು, ಅವ್ರ ಕೈಲಿ ಬೈಸ್ಕೊಳ್ಳೋದು, ಇದೆಲ್ಲ ನಾವು ಹನುಮಂತರಾಯಪ್ಪನವ್ರು ಬಂದಿದ್ರು, ನಾವೆಲ್ಲ ಮಾಡಿದ್ವಿ. ಡೆಲ್ಲಿಗೆ ಹೋದ್ವಿ, ದಯಾನಿಧಿ ಮಾರನ್ ಹಿಡ್ಕೊಂಡು ಟ್ಯಾಕ್ಸ್ ಎಲ್ಲ ಇದು ಮಾಡ್ಕೊಂಡು ಎಲ್ಲ ಬಂದ್ವಿ. ಅದು ನಮ್ಮಲ್ಲಿ ಏನು ರೋಗ, ದೊಡ್ಡ ರೋಗ ನಿಮಗೆ ಬಂದಿರತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಒಗ್ಗಟ್ಟಿನ ಕೊರತೆ. ಕಾಲ ಬದಲಾಗ್ತಾ ಇದೆ, ಜಾಗತೀಕರಣದ ಅಡಿಯಲ್ಲಿ ನೀವೆಲ್ಲರೂ ಬಂದಿದ್ದೀರಾ, ಕಾಂಪಿಟೇಷನ್ ಇದೆ, ನೆಕ್ ಟು ನೆಕ್ ಕಾಂಪಿಟೇಷನ್ ಇದೆ. ನೀವು ಕಾಂಪಿಟೇಷನ್ಗೆ ತಡ್ಕೋಬೇಕು ಅನ್ನಂಗಿದ್ರೆ, ಒಗ್ಗಟ್ಟು ಆಗದೆ ಇದ್ರೆ ಏನೂ ಪ್ರಯೋಜನ ಇಲ್ಲ. ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ ಕೇಳದೆ ಅವ್ರು ಏನೂ ಮಾಡೋದಿಲ್ಲ. 18 ಲಕ್ಷ ಕೋಟಿ 4-5 ಜನ ಬಂಡವಾಳಗಾರರಿಗೆ ಸೆಂಟ್ರಲ್ ಗೌರ್ಮೆಂಟ್ ಹಂಚೋಕೆ ಸಾಧ್ಯ ಆಗೋದಾದ್ರೆ, ಲಕ್ಷಾಂತರ ಜನ ಕಾರ್ಮಿಕರು ಇರ್ತಕ್ಕಂಥ, ಲಕ್ಷಾಂತರ ಜನ ಮಾಲೀಕರು ಇರ್ತಕ್ಕಂಥ ಈ ಟೆಕ್ಸ್ಟೈಲ್ ಉದ್ಯಮಕ್ಕೆ ಒಂದು ದಾರಿ ಮಾಡೋದಕ್ಕೆ ಸಾಧ್ಯ ಆಗಲ್ವಾ? ಹೋಗಿ ಕೇಳಬೇಕು ನೀವು. ನೀವು ಕೇಳದೇನೆ ಇದ್ರೆ ಏನಾಗತ್ತೆ ಹೇಳಿ? ಇದೇ ಹಣೆ ಬರ. ಹಾಗಾಗಿ ನಾನು ಕೇಳ್ಕೊಳ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ಇದೆಲ್ಲ ಕಾನೂನುಗಳು ಈಗಾಗಲೇ ಇದಾವೆ. ಈ ಕಾನೂನನ್ನು ಇಂಪ್ಲಿಮೆಂಟ್ ಮಾಡೋ ಕಡೆಗೆ ನೋಡಬೇಕು. ನಮಗೆ ಪವರ್ಲೂಮ್ ಮಗ್ಗಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾನೂನು ನಮಗೆ ಪೂರಕವಾಗಿಲ್ಲ. ಆದರೆ ಹ್ಯಾಂಡ್ಲೂಮ್ಗೆ ಸಂಬಂಧಪಟ್ಟಂತೆ ಬಹಳ ಸ್ಪೆಸಿಫಿಕ್ ಆಗಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಸೀರೆ 14 ಐಟಮು ಅದು ನಿಮ್ಗೆ ಹೇಳ್ತೇನೆ. ಅದು ಪಾರ್ಲಿಮೆಂಟಲ್ಲಿ ಒಂದು ಅಡ್ವೈಸರಿ ಕಮಿಟಿ ಅಂತ ಮಾಡ್ತಾರೆ. ಆ ಕಮಿಟಿಗೆ ಒಪ್ಸಿದ್ರು ಜಾಲಪ್ಪನವರು. ಒಪ್ಸಿ ಅದರ ಮೂಲಕ ದೊಡ್ಡಬಳ್ಳಾಪುರದಲ್ಲಿ ಒಂದು ಸ್ವಲ್ಪ ಈ ಇವರಿಗೆಲ್ಲ ವಿನಾಯಿತಿ ಕೊಡಿ ಅಂತೇಳಿ ಮಾಡ್ಕೊಂಡ್ ಬಂದಿದ್ರು. ಆ ವಿನಾಯಿತಿ ಮೇಲೆ ನಡ್ಕೊಂಡು ಹೋಯ್ತು, ಅದು ಮುಗ್ದೋಗಿದೆ. ನೀವು ಈಗಲೂ ಕೂಡ ಅದಿದೆ ಅಂದ್ಕೊಳಕ್ ಹೋಗಬೇಡಿ, ಆ ವಿನಾಯಿತಿ ಹೋಗಿದೆ. ನೀವೆಲ್ಲರೂ ಕೂಡ ಪ್ರಯತ್ನ ಪಟ್ಟು ನಿಮ್ಮ MP ಸಂಬಂಧಪಟ್ಟಿರ್ತಕ್ಕಂಥ ಮಿನಿಸ್ಟರ್ಗಳ ಮೇಲೆ ಒತ್ತಡ ತಂದ್ರೆ ನಿಮಗೆ ಪವರ್ಲೂಮ್ ಮಗ್ಗದಲ್ಲೂ ಕೂಡ ಸೀರೆಗಳನ್ನು ನೇಯೋದಕ್ಕೆ ವಿನಾಯಿತಿ ಖಂಡಿತವಾಗ್ಲೂ ಸಿಗುತ್ತೆ. ಅದಕ್ಕೆ ನಿಮಗೆ ಹೋರಾಟ ಸಂಪೂರ್ಣವಾಗಿ ಅಗತ್ಯ ಇದೆ. ಈಗ ಸದ್ಯಕ್ಕೆ ಪವರ್ಲೂಮ್ ವರ್ಕರ್ಸ್ನ ಸೇಫ್ ಗಾರ್ಡ್ ಮಾಡ್ಕೊಳ್ಳಿಕ್ಕೆ, ನಮ್ಮ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ಕಾನೂನಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಾಯ ಇಲ್ಲ. ಆದರೆ ಕೈಮಗ್ಗದ ನೆಪದಲ್ಲೇ ಏನು ಕೈಮಗ್ಗದಲ್ಲಿ ತಯಾರು ಮಾಡ್ತಕ್ಕಂಥ ಸೀರೆಗಳು ರ್ಯಾಪಿಯರ್ನವ್ರು ನಿಲ್ಲಿಸ್ತಾರೆ, ಕಂಪನಿಯವ್ರು ನಿಲ್ಲಿಸ್ತಾರೆ ಅಂತೇಳಿ ಅದನ್ನು ನಿಲ್ಲಿಸಿದ್ರೆ ಆಟೋಮೆಟಿಕ್ ಆಗಿ ನಮಗೂ ಕೂಡ ಉಪಯೋಗ ಆಗುತ್ತೆ. ಹಂಗಂತೇಳಿ ನೀವು ಸುಮ್ಮನೆ ಇರೋ ಅಗತ್ಯ ಇಲ್ಲ. ಈ ಕೂಡಲೇ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ದೊಡ್ಡ ಚಳುವಳಿಯನ್ನ ರೂಪಿಸ್ಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಮೇಲೆ ಬಹಳ ಪ್ರಬಲವಾಗಿರ್ತಕ್ಕಂಥ ಒತ್ತಡವನ್ನು ತಂದು ಈ ಹ್ಯಾಂಡ್ಲೂಮ್ ರಿಸರ್ವೇಷನ್ ಆ್ಯಕ್ಟಲ್ಲಿ ನಮ್ಮನ್ನು ವಿನಾಯಿಸೋದಕ್ಕೆ ಏನಾದರೂ ಮಾಡಿ ಅಂತ ಹೇಳಿ ಪಾರ್ಲಿಮೆಂಟ್ ಸಬ್ ಕಮಿಟಿಯನ್ನು ನೇಮಿಸಿ ಅದರ ಮೂಲಕ ನೀವೇನಾದರೂ ಒಂದು ತೀರ್ಮಾನಕ್ಕೆ ಬಂದು ಆ್ಯಕ್ಟನ್ನು ಅಮೆಂಡ್ ಮಾಡಿಸಿದ್ರೆ ನಾವು ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಉಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ಸದ್ಯಕ್ಕಂತೂ ನಾನು ಹೇಳ್ತೇನೆ, ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಟೆಕ್ಸ್ಟೈಲ್ಸ್ ಇಲಾಖೆಯವರು ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಒತ್ತಾಯ ಹಾಕಿ ಯಾರು rapier ಸೀರೆಗಳನ್ನು ತಂದು ಮಾರ್ತಾ ಇದ್ದಾರೆ ಅವ್ರ ಮೇಲೆ ಈ ಕೂಡಲೇ ಕ್ರಿಮಿನಲ್ ಕೇಸ್ಗಳನ್ನು ರಿಜಿಸ್ಟರ್ ಮಾಡಿಸಿ ಅವ್ರನ್ನ ಒಂದು 4-5 ಜನ ಒಂದು ವಾರ 15 ದಿವಸ ಪರಪ್ಪನಗ್ರಹಾರ ಕಳಿಸ್ಬಿಟ್ರೆ ಯಾವ ಸೀರೆಯನ್ನು ತರ್ಸಕ್ಕೆ ಹೋಗಲ್ಲ. ಪಾಪ ಕೆಲವರಿಗೆಲ್ಲ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಏನೋ ಒಂದಷ್ಟು ದುಡ್ಡು ಮಾಡಿದ್ದಾರೆ, ನೀವು ದುಡ್ಡು ಮಾಡಿ ನಾವು ಮಾಡೋದಿಲ್ಲ ಅಂತ ಹೇಳಲ್ಲ, ಆದರೆ ಇಡೀ ಊರು ಲಕ್ಷಾಂತರದ ನಂಬ್ಕೊಂಡಿರ್ತಕ್ಕಂಥ ಈ ಉದ್ಯೋಗದಲ್ಲಿರ್ತಕ್ಕಂಥ ಎಲ್ಲ ಜನರ ಬಾಯಿಗೂ ಮಣ್ಣು ಹಾಕಿ ಯಾರೋ 10-20 ಜನ ಬದುಕ್ತೀರಾ ಅಂತ ಹೇಳಿದ್ರೆ ಅದಕ್ಕಿಂತ ಕ್ರೂರಾತಿ ಕ್ರೂರವಾಗಿರ್ತಕ್ಕಂಥ ಇದೊಂದು ಇನ್ನೊಂದಿಲ್ಲ. ನೀವು ನಿಜವಾಗ್ಲೂ ಮನುಷ್ಯರೇ ಅಲ್ಲ ಅಂತ ಇಷ್ಟು ದಿವಸ ಆಯ್ತು ಕನ್ವಿನ್ಸ್ ಮಾಡಿದ್ದಾರೆ. ನಮ್ಮ ಸ್ನೇಹಿತರು ಹೇಳಿದ್ರು, ಸುಮಾರು ಜನ ಹೋಗಿದ್ವಿ, ಯಾರೋ ಒಬ್ಬ ಜೈನ್ ಹೇಳಿದ್ನಂತೆ ಸಾರ್ ಮುಗಿಸ್ಬಿಡ್ತೀನಿ ಅಂತ. ಆದ್ರೆ ನಮ್ಮ ಜೊತೆಲೇ ಇರ್ತಕ್ಕಂಥವ್ರು, ನಮ್ಮ ಸಹಪಾಠಿಗಳು, ವರ್ಷಗಳಿಂದ ನಮ್ಮ ಜೊತೆ ಇರ್ತಕ್ಕಂಥವ್ರು ಅದನ್ನು ಮಾಡಕ್ ತಯಾರಿಲ್ಲ. ಎಷ್ಟು ದಿವಸ ಮಾಡ್ತೀರಾ ಸ್ವಾಮಿ ನೀವು? 5,000 ಜನ 10,000 ಜನ ಬಂದು ನಿಮ್ಮ ಮನೆ ಮುಂದೆ ಕೂತ್ಕೊಂಡ್ರೆ ಗತಿ ಏನಾಗುತ್ತೆ? ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದು ನಾವೇನು ನಿಮ್ಗೇನು ಹೊರಟಾಗಿ ಅಥವಾ ನಿಮ್ಮೇಲೇನೋ ಕ್ರಮ ಜರುಗಿಸ್ಬೇಕು ಅಂತ ಕೇಳ್ತಿಲ್ಲ. ಇದು ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಸಾಮೂಹಿಕವಾಗಿ ಲಕ್ಷಾಂತರ ಜನರ ತುತ್ತಿನ ಚೀಲ. ದಯಮಾಡಿ ಅವ್ರ ಹೊಟ್ಟೆ ಮೇಲೆ ನೀವು ಹೊಡೆಯಕ್ಕೆ ಹೋಗಬೇಡಿ. ಹೊಟ್ಟೆ ಮೇಲೆ ಹೊಡೆಯಕ್ಕೆ ಹೋಯ್ತು ಅಂತ ಹೇಳಿದ್ರೆ ಕಾನೂನುಬದ್ಧವಾಗಿರ್ತಕ್ಕಂಥ ಕ್ರಮ ತಗೊಳ್ಳೋಕೆ ಸಾಧ್ಯ ಆಗುತ್ತೆ. ಅಧಿಕಾರಿಗಳ ಮೇಲೆ ಈ ಕೂಡಲೇ ಒತ್ತಡ ಹೇರಿ ಕ್ರಿಮಿನಲ್ ಕೇಸ್ಗಳನ್ನು ರಿಜಿಸ್ಟರ್ ಮಾಡಿಸಿ, ಒಂದು 10 ಕೇಸ್ ರಿಜಿಸ್ಟರ್ ಮಾಡಿಸಿ, ಆಮೇಲೆ ಒಂದೇ ಒಂದು rapier ಸೀರೆ ದೊಡ್ಡಬಳ್ಳಾಪುರದ ಕಾಂಪೌಂಡ್ ಒಳಗೆ, ದೊಡ್ಡಬಳ್ಳಾಪುರದ ಪರಿಧಿ ಒಳಗೆ ಬರೋದಿಲ್ಲ. ಸೊ ಆ ಕೆಲಸ ಮಾಡಿ ನಿಮ್ಮ ಏನು ನಿಮ್ಮ ಹೋರಾಟ ಮಾಡ್ತಾ ಇದ್ದೀರಿ, ಆ ಹೋರಾಟಕ್ಕೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.